ಜಾತಿರಹಿತವಾದ ಸಮಾಜವನ್ನು ಕಟ್ಟುವ ಆಕಾಂಕ್ಷೆ ಹೊಂದಿದ್ದಾರೆ ಮತ್ತು ಅದು ಆಗುತ್ತಿಲ್ಲ ಎಂಬುದು ಪದ್ಯಗಳ ಆಕ್ರೋಶದ ಹಿನ್ನೆಲೆ. ನಾನು ಇತ್ತೀಚೆಗೆ ಆಫ್ರಿಕನ್ ವಿಚಾರ ಸಾಹಿತ್ಯವನ್ನು ಓದುವಂಥ ಒಂದು ಕ್ರಿಯೆಗೆ ತೊಡಗಿದ್ದಾಗ ಬಹಳಷ್ಟು ವಿಚಾರಗಳು ತಲೆಯಲ್ಲಿ ಇದ್ವು. ಸೊ ಆಗ ಈ ಒಂದು ಪದ್ಯವನ್ನು ಓದುವಂತಹ ಸಂದರ್ಭ ಬಂದಾಗ ನನಗೆ ಬಹಳ ಬೇಗ ರಿಲೇಟ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಸೊ ಹಾಗಾಗಿ ಗೂಗಿವಾಂಗ್ ಥಿಯಾಂಗೋರವರ ದಬ್ಬಾಳಿಕೆಗೆ ಪ್ರತಿರೋಧ ಬುದ್ಧಿಜೀವಿಗಳ ಪಾತ್ರ ಅನ್ನುವಂಥ ಒಂದು ಲೇಖನದಲ್ಲಿ ಅವರ ಕೆಲವು ಪ್ರತಿಪಾದಿಸಿರುವ ವಿಚಾರಗಳು ಇಲ್ಲಿಗೆ ಈ ಒಂದು ಒಂದು ಕವನ ಸಂಗ್ರಹನ ಅರ್ಥ ಮಾಡ್ಕೊಳ್ಳೋದಕ್ಕೆ ಭಾಳ ಉತ್ತಮ ದಾರಿಯನ್ನು ಮಾಡಿಕೊಡ್ತವೆ ಅನ್ನೋದು ನನ್ನ ಅನಿಸಿಕೆ. ಪ್ರತಿಭಟನಾ ಶಕ್ತಿಯಿಂದ ಮಾತ್ರ ದಮನದಿಂದ ಪಾರು ಮಾಡಲು ಸಾಧ್ಯ ಅಂತ ಅವರು ಪ್ರತಿಪಾದಿಸ್ತಾರೆ. ಒಂದು ಜನಾಂಗ ಉತ್ತಮ ಭವಿಷ್ಯ ರೂಪಿಸಲು, ಅಲ್ಲಿನ ಮಕ್ಕಳ ಹೋರಾಟಕ್ಕೆ ಶಕ್ತಿ ತುಂಬಲು ಕಲಾವಿದರು, ಸೃಜನಶೀಲ ವ್ಯಕ್ತಿಗಳು ಶ್ರಮಿಸಬೇಕಾಗಿದೆ ಅನ್ನುವಂಥ ಹೊಣೆಗಾರಿಕೆಯನ್ನು ಸೃಜನಶೀಲ ಕಲಾವಿದರಿಗೆ ಮತ್ತು ಕವಿಗಳಿಗೆ ಅಥವಾ ಚಿಂತಕರಿಗೆ ಹೇರ್ತಾರೆ. ಅದು ಬಹಳ ಸೂಕ್ತವಾಗಿದೆ ಕೂಡ. ಸೊ ವಿಕಾಸ್ ಸರ್ ಅವ್ರನ್ನ ಕುರಿತು ಹೇಳೋದೇ ಆದರೆ, ಲೇಖಕರ ವಿಚಾರಕ್ಕೆ ದಲಿತರ ಹೋರಾಟದ ಹಾದಿಯಲ್ಲಿ ಇಂಥದ್ದೊಂದು ಬದ್ಧತೆಯನ್ನು ನಾವು ಗುರುತಿಸಬಹುದಾಗಿದೆ. ಸಾಹಿತ್ಯದ ಬೇರೆ ಬೇರೆ ಪ್ರಕಾರಗಳಲ್ಲಿ ಹಾಗೂ ದಲಿತ ಸಂಘರ್ಷ ಸಮಿತಿಯಲ್ಲಿ ಸಕ್ರಿಯವಾಗಿ ಅವರು ತೊಡಗಿಕೊಂಡಿರೋದು ನಾವು ಗಮನಿಸಬಹುದಾಗಿದೆ. ದಲಿತರ ಹೋರಾಟದ ಹಾದಿಯಲ್ಲಿ ಸಾಂಸ್ಕೃತಿಕ, ಸಾಮಾಜಿಕ, ರಾಜಕೀಯವಾಗಿ ಸಕ್ರಿಯವಾಗಿದ್ದು ಆ ಮೂಲಕ ಮಾನವೀಯ ಅಂತ ಕರೆಯಬಹುದಾದ ವ್ಯಕ್ತಿತ್ವ ಮತ್ತು ಸಮಾಜ ಇಬ್ಬರನ್ನೂ ರೂಪಿಸುವಲ್ಲಿ ಬದ್ಧತೆಯನ್ನು ಗುರುತಿಸಬಹುದು. ಒಂದು ಕಡೆ ಆಧುನಿಕ ಶಿಕ್ಷಣ, ಅಂಬೇಡ್ಕರರ ಬದುಕು ಮತ್ತು ವಿಚಾರಗಳ ಬೆಳಕಿನಲ್ಲಿ ಲೇಖಕರು ವೈಯಕ್ತಿಕವಾಗಿ ಒಂದು ಆತ್ಮಬಲವನ್ನು ಮತ್ತು ಅರಿವನ್ನು ರೂಢಿಸಿಕೊಂಡಿದ್ದಾರೆ. ಅದರಲ್ಲಿ ಯಾವ ತೊಡಕು ಇಲ್ಲ. ಅದೇ ಅರಿವು ಮತ್ತು ಆತ್ಮಬಲ ದಲಿತ ಸಮುದಾಯದಕ್ಕೂ ಸಾರಿ ದಲಿತ ಸಮುದಾಯದ್ದು ಆಗಬೇಕು ಅನ್ನುವಂಥ ಹಂಬಲ ಈ ಕವಿತೆಗಳಲ್ಲಿ ಕಂಡುಬರ್ತಾ ಹೋಗುತ್ತೆ. ಅದಾದ ನಂತರ ಕಡೆಯದಾಗಿ ಮಿಕ್ಕೆಲ್ಲ ಜಾತಿ ಸಮುದಾಯಗಳು ಈ ಅರಿವನ್ನು ತಮ್ಮದಾಗಿಸಿಕೊಂಡು ಜಾತಿರಹಿತವಾದ ಸಮಾಜವನ್ನು ಕಟ್ಟುವ ಆಕಾಂಕ್ಷೆ ಹೊಂದಿದ್ದಾರೆ ಮತ್ತು ಅದು ಆಗುತ್ತಿಲ್ಲ ಎಂಬುದು ಪದ್ಯಗಳ ಆಕ್ರೋಶದ ಹಿನ್ನೆಲೆ. ಈ ಎಲ್ಲ ವಿಚಾರಗಳನ್ನು ನಾವು ಈ ಮುಂದೆ ಬರುವ ನಲವತ್ತು ಪದ್ಯಗಳಲ್ಲಿ ನೋಡ್ತಾ ಹೋಗ್ಬೋದು. ಆಳದಲ್ಲಿ ಸಮಾಜ ಸಾಮಾಜಿಕ ನ್ಯಾಯ ಏನು ಕೊಡುವಂಥ ಸ್ಥಾನದಲ್ಲಿ ಇದ್ದಾರೋ ಅವರು ನಿಷ್ಕ್ರಿಯರಾಗಿದ್ದಾರೆ ಅನ್ನೋದನ್ನು ಸಹ ಈ ಒಂದು ಪದ್ಯಗಳು ಬಿಂಬಿಸ್ತಾ ಹೋಗ್ತವೆ. ನಾನು ಓದಿನ ಒಂದು ಅನುಕೂಲತೆಗೋಸ್ಕರ ಕೆಲವು ವಿಭಾಗಗಳನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿರುವಂಥ ನಲವತ್ತು ಕವಿತೆಗಳು ಬೇರೆ ಬೇರೆ ನೆಲೆಯಲ್ಲಿ ಆಯಾಮಗಳಲ್ಲಿ ಬೆಳೀತಾ ಹೋಗ್ತವೆ. ಇದರ ಬೆನ್ನುಡಿಯನ್ನು ಬರೆದಿರುವಂಥ ಮೂಡ್ನಾಕೂಡು ಚಿನ್ನಸ್ವಾಮಿಯವರು ಕಾವ್ಯದ ಮೂಲದಲ್ಲಿ ಜೀವನ ವಿಮರ್ಶೆ ಇದೆ, ಆದ್ದರಿಂದ ಆತ್ಮಾನುಸಂಧಾನ ಕವಿತೆಗಳಲ್ಲಿ ಇಲ್ಲಿ ಹೆಚ್ಚಾಗಿವೆ ಅನ್ನೋದನ್ನು ಗುರುತಿಸ್ತಾರೆ. ಇದಕ್ಕೆ ಮುನ್ನುಡಿಯನ್ನು ಬರೆದಿರುವಂತಹ ಭಾರತೀ ದೇವಿಯವರು ಕವಿತೆಗಳ ಮೂಲಕ ಸಂವೇದನೆಯ ಇನ್ನೂ ಮೊನಚುಗೊಳ್ತಾ ಇದೆ ಲೇಖಕರಲ್ಲಿ ಅನ್ನೋದನ್ನು ಸಹ ಆಕೆ ಗುರುತಿಸಿದ್ದಾರೆ, ಬಹಳ ಸೂಕ್ತವಾಗಿಯೇ ಗುರುತಿಸಿದ್ದಾರೆ. ಇನ್ನು ಮೊದಲಿಗೆ ಅವರ ಐಕಾನಿಕ್ ಆಗಿರುವಂತಹ ಅಂಬೇಡ್ಕರನ್ನ ಕುರಿತು ಸಾಕಷ್ಟು ಕವಿತೆಗಳು ಇದರಲ್ಲಿ ಬರ್ತಾ ಹೋಗ್ತವೆ. ಅದರಲ್ಲಿ ಮೊದಲಿಗೆ ಬಾಬಾ ಸಾಹೇಬರಿಗೆ ಅನ್ನುವಂಥ ಮೊದಲ ಪದ್ಯ ಹೀಗಿದೆ. ನೀನಿತ್ತ ಅಕ್ಷರ ಕಲಿತು ನುಡಿದಿದ್ದೇನೆ, ನೀನಿತ್ತ ಕಾಲ ನೆಲಕ್ಕೊತ್ತಿ ಚಿಮ್ಮಿದ್ದೇನೆ, ನೀನಿತ್ತ ರೆಕ್ಕೆ ಹೊತ್ತು ಆಗಸತಿ ಹಾರಿದ್ದೇನೆ, ನೀನಿತ್ತ ಅನ್ನವ ತಿಂದು ಉಳಿದಿದ್ದೇನೆ, ನನ್ನ ಆಣೆ ತಂದೆ, ನೀನಿತ್ತ ದನಿಯನೆಂದು ಅಡಗಿಸಲಾರೆ. ಈ ಪದ್ಯಗಳೇ ಸಶಕ್ತವಾಗಿ ಹೇಳ್ತವೆ, ನಾವು ಭಿನ್ನವಾಗಿ ಹೇಳುವಂಥದ್ದು ಏನೂ ಇಲ್ಲ ಅಲ್ಲಿ. ಇಲ್ಲಿ ರಾಜಿ ಮಾಡಿಕೊಳ್ಳಲಾಗದಂಥ ಒಂದು ಬದ್ಧತೆಯನ್ನು ನಾವು ಕಾಣ್ಬೋದಾಗಿದೆ. ವೈಯಕ್ತಿಕ ನೆಲೆಯಲ್ಲೂ ಮತ್ತು ಸಾಮಾಜಿಕ ನೆಲೆ ಎರಡರಲ್ಲೂ ಈ ಒಂದು ಬದ್ಧತೆಯನ್ನು, ಒಂದು ಪ್ರಜ್ಞಾವಂತ ನೆಲೆಯನ್ನು ನಾವು ಗುರುತಿಸ್ಬೋದಾಗಿದೆ. ಅದೇ ರೀತಿಯಲ್ಲಿ ಆಲ ಅನ್ನುವ ಪದ್ಯವೂ ಅಷ್ಟೇ. ಆ ಇಡೀ ಇವರ ಪದ್ಯಗಳು ಹೇಗಿರ್ತವೆ ಅಂತಂದರೆ, ಇದು ಹೇಳ್ತೇನ ಕೇಳ, ನಾ ಹೇಳ್ತಾ ಹೋಗ್ತೀನಿ, ದಯವಿಟ್ಟು ಕೇಳಿ. ಯಾಕೆ ಅಂತಂದರೆ ಜಿ ಎಸ್ ಎಸ್ ಅವರು ಬಹಳ ಸೂಕ್ತವಾಗಿ ಗುರುತಿಸ್ತಾರೆ, ದಲಿತರಲ್ಲಿ ಒಂದು ನೋವಿನ ನೆನಪುಗಳಿವೆ ಅಂತ. ಆ ನೋವಿನ ನೆನಪುಗಳು ಹಾಗೆ ಬರ್ತಾ ಹೋಗ್ತವೆ. ಸೊ ಹಾಗಾಗಿ ಹೇಳ್ತೇನೆ ಕೇಳ, ನನ್ನ ಏನೋ ಹೇಳೋದಿದೆ, ಹಾಗಾಗಿ ಕೇಳ್ತಾ ಹೋಗು ಅನ್ನುವ ಹಾಗೆ ಆ ಒಂದು ಹೇಳುವಂಥ ಒಂದು ಧಾಟಿಯಲ್ಲಿ ಆ ಕಥ ಕಥಾನಾತ್ಮಕವಾಗಿ ಕಥೆಯನ್ನು ನಿರೂಪಿಸುವ ರೀತಿಯಲ್ಲಿ ಸನ್ನಿವೇಶಗಳನ್ನು ಹೆಣಿತಾ ಕಥಾನಾತ್ಮಕವಾಗಿ ಅದು ಸಾಗುತ್ತಾ ಹೋಗುತ್ತೆ. ಸೊ ಹೀಗೆ ಆಲ ಅನ್ನುವ ಒಂದು ಕವಿತೆಯಲ್ಲೂ ಸಹ ಸಮೃದ್ಧವಾಗಿ ಬೆಳೆದ ಬೌದ್ಧಿಕ ಆಲವಾಗಿ, ಆಲದ ಮರವಾಗಿ ಬಾಬಾ ಸಾಹೇಬರು ಲೇಖಕರಿಗೆ ಕಂಡುಬರ್ತಾ ಹೋಗ್ತಾರೆ. ಆ ನೀಲಿ ಆಕಾಶದಗಲದ ಆಲ, ಮುಟ್ಟಲು ಬೇಲಿಗಳು ಅಡ್ಡ, ಮಡಿಲ ಮಗುವಾಗಲು ದೊಡ್ಡ ಗೋಡೆಗಳಡ್ಡ, ದಾಟಿ ಮುಟ್ಟಿ ತಂಪನ್ನು ಕದ್ದು ರವಿಗೆಸೆಯುವ ಆಸೆ, ನನ್ನೆದುರಿಗೆ ನನ್ನದೇ ಗುಡ್ಡ ಅನ್ನುವ ಹಾಗೆ ತಮ್ಮದೇ ಒಂದು ಮಿತಿಗಳನ್ನು ಗುರುತಿಸ್ಕೊಳ್ಳುವುದನ್ನು ಸಹ ಅವರು ಮರೆತಿಲ್ಲ. ಇನ್ನೆಷ್ಟು ದೂರವೋ ಪ್ರಯಾಣ, ಆಸುಪಾಸಿನಲ್ಲಿರಬಹುದೆಂಬ ಭ್ರಮೆ, ಈ ಎರಡು ಸಾಲುಗಳು ತಡೆದು ನಿಲ್ಲಿಸ್ತವೆ. ಯಾಕೆ ಅಂತಂದರೆ ಇದು ಒಂದು ಈ ಹೋರಾಟ ಏನು ಬದ್ಧತೆ ಎಲ್ಲ ಸರಿ, ಆದರೆ ಇದಕ್ಕೆ ಕೊನೆ ಮುಟ್ಟೋದು ಯಾವಾಗ? ಈಗಾಗಲೇ ಎಷ್ಟೋ ಕೋಟ್ಯಾಂತರ ತಲೆಮಾರುಗಳು ಅಥವಾ ಕೋಟ್ಯಾಂತರ ಜನ ಇಂಥದ್ದೊಂದು ನೋವನ್ನು ಉಂಡಿದ್ದಾಗಿದೆ. ಇನ್ನೆಷ್ಟು ದೂರ ಪ್ರಯಾಣ ಅನ್ನುವಂಥ ಒಂದು ಅಸಹಾಯಕತೆ ನೆಲೆನೂ ಕಂಡುಬರ್ತಾ ಹೋಗುತ್ತೆ. ಅದಾದಮೇಲೆ ಮತ್ತೆ ಬಂತು ಜಯಂತಿನಲ್ಲಿ ಅಂಬೇಡ್ಕರನ್ನ ಭಿನ್ನವಾಗಿ ಚಿತ್ರಿಸ್ತಾ ಹೋಗ್ತಾರೆ ಲೇಖಕರು. ಅಲ್ಲಿ ಮತ್ತೆ ಬಂತು ಜಯಂತಿ, ಬಂತು ಅಂಬೇಡ್ಕರ್ ಜಯಂತಿ, ಎಲ್ಲರೂ ಹುಡುಕುತ್ತಿದ್ದಾರೆ ಮನೆ ಗುಜರಿಯಲ್ಲಿ ತುಕ್ಕು ಹಿಡಿದು ಬಿದ್ದಿರುವ ಬಾಬಾ ಸಾಹೇಬರ ಅಚ್ಚನ್ನು. ಹಣೆ, ಎದೆ, ಕೆನ್ನೆ ಸಿಕ್ಕ ಸಿಕ್ಕಲ್ಲಿ ಒತ್ತಿಕೊಳ್ಳಲು ಎಲ್ಲರೂ ಎಲ್ಲರಿಗೂ ಕಾಣುವಂತೆ. ಯಾವ ಸೈದ್ಧಾಂತಿಕವಾದ ಒಂದು ಅರಿವಿನ ನಡೆ ನಮ್ಮದಾಗಬೇಕಾಗಿತ್ತೋ ಅದನ್ನು ಮರೆತು ಕೇವಲ ಸಾಂಕೇತಿಕವಾಗಬಹುದಾದಂಥ ಒಂದು ಭಯವು ಲೇಖಕರನ್ನು ಕಾಡಿರೋದನ್ನು ನಾವು ಅವರ ಪದ್ಯಗಳಲ್ಲಿ ಗುರುತಿಸ್ತಾ ಹೋಗ್ಬೋದು. ಅದಾದಮೇಲೆ ವಂಶವೃಕ್ಷ ಅನ್ನುವಂಥ ಮತ್ತೊಂದು ಪದ್ಯ. ಈ ಒಂದು ಪದ್ಯದಲ್ಲಿ ಅಗೇನ್ ಸೇಮ್ ಹಳೆಯ ನೆನಪುಗಳನ್ನು ಕಥಾನಾತ್ಮಕವಾಗಿ ಒಂದೊಂದು ಸನ್ನಿವೇಶಗಳ ಹೆಣಿಗೆ ರೀತಿಯವರು ಬೆಳೆಸ್ತಾ ಹೋಗ್ತಾರೆ. ಅಜ್ಜನನ್ನು ಕುರಿತು ಹೇಳ್ತಾರೆ, ಮೂರು ಎಕರೆ ಜಮೀನನ್ನು ಮೂರು ರೂಪಾಯಿಗೆ ಮಾರ್ಕೊಂಡು ಅವನು ಗೌಡ್ರನ್ನ ಬೈಕೋತಾ ಇರ್ತಾನೆ. ಅಜ್ಜಿ ನಮ್ಮನ್ನು ಊರಾಚೆಗೆ ಇಟ್ರಲ್ಲೋ ಮಕ್ಕಳ ಅಂತ ಬೈಕೋತಾ ಇರ್ತಾಳೆ. ಅವ್ವ ಕನಸಿನಲ್ಲೂ ಕನ್ವರಿಸ್ತಾ ಇರ್ತಾಳೆ, ಕಳೆ ನಾಟಿ ಅಂತ. ಅಪ್ಪ ತೊದಲನ್ನ ಮಾತನ್ನು ಚಿಕ್ಕವನಲ್ಲಿ ಆಡ್ತಾ ಇದ್ದ ಹಾಗೆ ಕುಡಿಬೇಡ ಅಂದರೂ ಕೇಳಂಗಿಲ್ಲ, ಎರಡು ಎಕರೆ ಎರಡು ಎಕರೆ ಅಂತಿರ್ತಾನೆ. ಇದು ಕಾರಂತರ ಚೋಮನ ಒಂದು ನೆನಪನ್ನು ತಂದುಬಿಡ್ತು ನನಗೆ. ನಾ ಆ ಇವೆಲ್ಲ ಸನ್ನಿವೇಶಗಳು ಮನೆಯಲ್ಲಿ ಇಷ್ಟೊಂದೆಲ್ಲ ಕಂಡು ಬರ್ತಾ ಇದೆ. ಶೋಷಣೆ ಬಹಳ ಬಹಳ ಸ್ಪಷ್ಟವಾಗಿ ಆ ಬಾಲ್ಯದಲ್ಲಿಯೇ ತಾಗುತ್ತಾ ಇದ್ದಾಗ ಅವ್ರಿಗೆ ಹೀಗನ್ಸುತ್ತೆ, ನಾನು ಪಡಸಾಲೆ ಕಂಬಕ್ಕೊರಗಿ ಇದೆಲ್ಲವನ್ನು ತಲೆಗೆ ಹಾಕಿಕೊಳ್ಳುತ್ತಾ ನಿದ್ದೆ ಕಾಡುತ್ತಿದ್ದರೂ ಮುಖಕ್ಕೆ ನೀರೆರಚಿ ಹಸಿದಿದ್ದರೂ ಅರಗಿಸಿಕೊಳ್ಳುತ್ತಾ ಅಂಡು ಊರಿದಾಗ ಬೋರಳಾಕೊಂಡು ಅಕ್ಷರಗಳ ಎದೆಗೆ ಹಾಕಿಕೊಳ್ಳುತ್ತಿರುತ್ತೇನೆ. ಯಾವ ಹಠದಲ್ಲಿ ನನಗೆ ಓದೋದಕ್ಕಾಯಿತು, ಯಾವ ಹಠ ನನ್ನನ್ನು ಬೆಳೆಸ್ತಾ ಹೋಯಿತು. ಆ ಹಠವನ್ನು ಇಲ್ಲಿ ಯಾಕೆ ಹೇಳ್ಕೊತಾ ಇದ್ದಾರೆ ಅಂತಂದರೆ, ಅಂಥದೇ ಒಂದು ಅನಿವಾರ್ಯತೆಯ ಹಠ ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿಗೆ ಸಾಗ್ತಾ ಎಲ್ಲೋ ಬಿಡುಗಡೆ ಅನ್ನೋದು ಸಿಗಬಹುದು ಅನ್ನೋದನ್ನು ಅದು ಆಶಿಸುತ್ತೆ. ಇನ್ನು ಇನ್ನೊಂದು ವಿಭಾಗದಲ್ಲಿ ನಾವು ಸಂಕಥನಗಳ, ಕನ್ನಡ ಸಾಹಿತ್ಯದ ಒಂದು ಐವತ್ತು ವರ್ಷದ ಸುದೀರ್ಘ ದಲಿತ ಸಾಹಿತ್ಯದ ಸಂಕಥನಗಳನ್ನು ಬಲವಾಗಿ ಕಟ್ಟಿ ಬೆಳೆಸಿದಂತಹ ವ್ಯಕ್ತಿಗಳನ್ನು, ಅವರದೇ ವ್ಯಕ್ತಿತ್ವವನ್ನು ಮತ್ತು ಅವರ ಬರವಣಿಗೆಯ ಒಂದು ಶೈಲಿಯನ್ನು ಅನುಕರಿಸ್ತಾ ಕವಿ ಅವರನ್ನು ಪದ್ಯದ ಉದ್ದಕ್ಕೂ ಕಟ್ಕೊಡುವಂಥ ಕೆಲಸವನ್ನು ಮಾಡ್ತಾ ಹೋಗ್ತಾರೆ. ಯಾಕೆ ಕಟ್ಕೊಡುವಂಥ ಅಗತ್ಯ ಇದೆ ಅಂತಂದರೆ ಮತ್ತೆ ಆ ಕಸುವು ಮುಂದುವರಿಬೇಕಾಗಿದೆ ಅನ್ನೋ ಕಾರಣಕ್ಕೆ. ಸೊ ಹಾಗಾಗಿ ಬಕಾಲಮಿತ್ರ ಕೆ ಬಿ ಸಿದ್ದಯ್ಯ ಅವರನ್ನು ಅವರು ನೆನೀತಾ ಹೋಗ್ತಾರೆ. ತಮಟೆ ಹಾಡು ಪದ್ಯದಲ್ಲಿ ಡಾಕ್ಟರ್ ಸಿದ್ಲಿಂಗಯ್ಯನ ಅವರ ಒಂದು ಸಂಚಲನವನ್ನು, ಏನು ಅವರು ಹೊಲೆಮಾದಿಗರ ಹಾಡಿನ ಮೂಲಕ ಒಂದು ಸಂಚಲನವನ್ನು ಮೂಡಿಸಿದ್ರಲ್ಲ, ಅದನ್ನು ಕುರಿತು ಅವರು ಅಲ್ಲಿ ವ್ಯಕ್ತಿಚಿತ್ರವನ್ನು ಕಟ್ಕೊಡ್ತಾ ಹೋಗ್ತಾರೆ. ಎನ್ ಕೆ ಹನುಮಂತಯ್ಯನವರು ಒಂದು ಸಾಂದ್ರ ರೂಪಕಗಳ ಮೂಲಕ ಯಾವ ಒಂದು ದಲಿತ ಲೋಕವನ್ನು ತಮ್ಮ ಕಾವ್ಯಗಳಲ್ಲಿಯೇ ಅನಾವರಣ ಮಾಡಿದ್ರಲ್ಲ, ಆ ಒಂದು ವ್ಯಕ್ತಿತ್ವವನ್ನು ಸಹ ತಮ್ಮ ಪದ್ಯಗಳಲ್ಲಿ ಕಟ್ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಆಮೇಲೆ ವಾನ ಅನ್ನುವಂಥ ಒಂದು ಪದ್ಯದಲ್ಲಿ ಗದ್ದರ್ ಕವಿ, ಹಾಡುಗಾರ, ಹೋರಾಟಗಾರ ಅವರ ಒಂದು ವ್ಯಕ್ತಿತ್ವವನ್ನು ಸಹ ಅಲ್ಲಿ ನಿರೂಪಿಸುವ ಕೆಲಸವನ್ನು ಮಾಡ್ತಾ ಹೋಗ್ತಾರೆ. ಅದಾದಮೇಲೆ ಚಂಪಾ, ಚಿಂತಕರು, ರೈಟರ್ ಆಗಿದ್ದಂಥ ಅವರನ್ನು ಸಹ ನೆನಪು ಮಾಡಿಕೊಳ್ಳುವಂಥ ಒಂದು ಕೆಲಸವನ್ನು ಮಾಡ್ತಾ ಹೋಗ್ತಾರೆ. ಅದಾದಮೇಲೆ ನನಗೆ ಇಲ್ಲಿ ವಿಶೇಷವಾಗಿ ನನಗೆ ಈ ಕವನ ಸಂಗ್ರಹಗಳನ್ನು ಓದ್ತಾ ಇದ್ದಾಗ ಒಂದು ಹೊಳಿತು. ಏನು ಅಂತಂದರೆ, ಆಫ್ರಿಕನ್ ವಿಚಾರ ಸಾಹಿತ್ಯದ ಸಂದರ್ಭಗಳಲ್ಲಿ ಓದ್ತಾ ಇದ್ದಾಗ ಒಂದು ವಿಘಟನೆ ಕಾಣುತ್ತೆ, ಸಂಬಂಧಗಳಲ್ಲಿ ವಿಘಟನೆ ಕಾಣುತ್ತೆ. ಅಂತಂದರೆ ಪ್ರತಿಯೊಂದು ಮಗ, ಮಗಳು, ಹೆಂಡತಿ, ಗಂಡ ಯಾವುದೇ ಸಂಬಂಧಗಳಲ್ಲಾಗಿ ಆಳವಾದಂಥ ಬಿರುಕುಗಳಿವೆ. ಅವರು ಪ್ರೀತಿಸಲಾಗದಷ್ಟು, ತಮ್ಮನ್ನು ತಾವು ನೋಡಿಕೊಳ್ಳಲಾಗದಷ್ಟು ಅವಮಾನದಲ್ಲಿ ಬಿರುಕುಗಳನ್ನು ಹೊಂದಿದ್ದಾರೆ ಅಂಥೇಳಿ ಅವ್ರು ಭಾಳ ತಿಳಿದು ಬರ್ತಾ ಹೋಗುತ್ತೆ ಅವರ ಒಂದು ಸಾಹಿತ್ಯಗಳ ಅಥವಾ ವಿಚಾರ ಲೇಖನಗಳನ್ನು ಓದ್ತಾ ಇದ್ದಾಗ. ಆದರೆ ನಮ್ಮ ಕನ್ನಡ ಸಾಹಿತ್ಯದ ಸಂದರ್ಭಕ್ಕೆ ಬರ್ತಾ ಹೋದರೆ ಅದು ಭಿನ್ನ ನೆಲೆಯಲ್ಲಿ ನಾವು ಏನನ್ನು ಗುರುತಿಸ್ಬೋದು ಅಂತಂದರೆ, ಈ ಭಾವನಾತ್ಮಕ ನೆಲೆಯಲ್ಲಿ ಆತುಕೊಳ್ಳುವಿಕೆ, ಅಲ್ಲಿ ನಮ್ಮಪ್ಪ ಅಂಥೇಳಿ ಬಾಬಾ ಸಾಹೇಬ್ರನ್ನ ಆತ್ಕೊಳ್ತಾ ಇರುವಂಥದ್ದು, ಅಥವಾ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆಯವರನ್ನ ಕುರಿತು ಒಂದು ಪದ್ಯ ಇದೆ, ಅವ್ರನ್ನ ಅವ್ವನಾಗಿ ಬಿಂಬಿಸುವಂಥದ್ದು, ಅಥವಾ ತನ್ನ ತಾಯಿ ಅಥವಾ ತನ್ನ ಪರಂಪರೆಯ ಜನರ ಜೊತೆ ತನ್ನನ್ನು ಗುರುತಿಸ್ಕೊಳ್ಳೋದು, ಇವುಗಳೆಲ್ಲ ಭಾವನಾತ್ಮಕ ನೆಲೆಯ ಆತುಕೊಳ್ಳುವಿಕೆ ಇದೆಯಲ್ಲ, ಇದು ನಮ್ಮನ್ನು ಬೆಳೆಸ್ತಾ ಇದೆ ಅಂತ, ಅದು ನಮ್ಮ ಮೂಲ ಸ್ರೋತ, ಅದು ನಮ್ಮ ಮೂಲ ಶಕ್ತಿಯಾಗಿ ಬೆಳೆಸ್ತಾ ಇದೆ ಅನ್ನೋದು ನನ್ನ ಗಮನಕ್ಕೆ ಬಂತು. ಅದೊಂದನ್ನು ನಾನು ಹೇಳಬೇಕಾಯ್ತು. ಇನ್ನು ಸಂಘರ್ಷದ ಪದ್ಯಗಳು, ಈ ಪೂರ್ತಿಯಾಗಿರೋ ನಲವತ್ತು ಪದ್ಯಗಳು ಬೇರೆ ಬೇರೆ ಸಂಘರ್ಷದ ನೆಲೆಯಲ್ಲಿ ತನ್ನನ್ನು ತಾನು ಬಿಚ್ಕೊಳ್ತಾ ಹೋಗ್ತದೆ. ಇಲ್ಲಿ ಬಲಾಢ್ಯರು ಮುಗ್ಧರನ್ನ ಒಂದು ನೆಲೆಯಲ್ಲಿ ನನಗಿಂತ ನೀನು ಭಿನ್ನ ಅಂತ ದೂರ ನಿಲ್ಲಿಸ್ತಾರೆ. ಅದಾದಮೇಲೆ ಅವ್ರನ್ನ ತಗ್ಗಿಸುವಂಥ, ಸಾಂಸ್ಕೃತಿಕವಾಗಿ ಧಾರ್ಮಿಕವಾಗಿ ತಗ್ಗಿಸುವಂಥ ಕೆಲಸವನ್ನು ಮಾಡ್ತಾ ಹೋಗ್ತಾರೆ. ಅದಾದ ಮೇಲೆ ಅವರ ಅವನ ಆತ್ಮಬಲವನ್ನು ಕುಗ್ಗಿಸ್ತಾ ಹೋಗ್ತಾರೆ. ಅವ್ರು ಯಾವುದೇ ರೀತಿಯಲ್ಲಿ ಮೇಲೇಳಲಾಗದಂತಹ ಒಂದು ಸ್ಥಿತಿಗೆ ಅವ್ರನ್ನ ತಳ್ಳಲ್ಪಟ್ಟಿರ್ತಾರಲ್ಲ, ಅವರಿಂದ ಅಲ್ಲಿ ರೆಕ್ಕೆಯನ್ನು ಮೂಡಿಸ್ಕೊಂಡು ಹಾರುವಂಥ, ಮತ್ತೆ ಆತ್ಮಬಲವನ್ನು ಕಟ್ಟಿಕೊಳ್ಳುವಂಥ, ಮತ್ತೆ ಹೊಸ ಆಶಯಗಳನ್ನು ಬಿತ್ತಿಕೊಳ್ಳುವಂಥ ಅಗತ್ಯ ಇರೋದ್ರಿಂದ ಸಂಘರ್ಷಗಳ ಪದ್ಯಗಳು ಇಲ್ಲಿ ಏನಿದಾವೆ ಆ ಸಂಘರ್ಷವನ್ನು ಮತ್ತಷ್ಟು ಕಾಯ್ದುಕೊಳ್ಳುವ ಅಗತ್ಯ ಇದೆ ಅವುಗಳಲ್ಲಿ ಅನ್ನೋದನ್ನು ನಾನು ಗುರುತಿಸ್ಕೊಂಡಿದ್ದೀನಿ. ಸೊ ಹಾಗಾಗಿ ದಲಿತರು ಅನ್ನುವಂಥ ಒಂದು ಪದ್ಯ ನನಗೆ ಬಹಳ ಮುಖ್ಯವಾಗಿ ಮುಖ್ಯವಾದಂಥ ಪದ್ಯ ಅಂಥೇಳಿ ಅನಿಸ್ತಾ ಹೋಯಿತು. ದಲಿತರು, ನಾವು ದಲಿತರು ಆತ್ಮವಿಲ್ಲದವರು, ಹೃದಯ ಒತ್ತು ಹೃದಯ ಹೊತ್ತ ಅಲೆಮಾರಿಗಳು, ಚಾತುರ್ವರ್ಣಕ್ಕೆ ಸಿಲುಕದ ಅವರ್ಣೀಯರು, ನಿಮ್ಮ ಅನುಭವಕ್ಕೆ ನಿಲುಕದ ಮಳೆಬಿಲ್ಲುಗಳು. ಎನ್ ಕೆ ಅವರ ಒಂದು ಛಾಯೆ ಇದೆ. ಸೊ ಇಲ್ಲಿ ನಾವು ದಲಿತರು ಹೌದು, ನಿಮ್ಮ ಆತ್ಮದ ವಾದ ಏನಿದೆ ಇವುಗಳನ್ನೆಲ್ಲ ಸೆಡ್ಡು ಹೊಡೆಯುವ ಹಾಗೆ ನಾವು ಹೃದಯವನ್ನು ಹೊತ್ತು ಅಲಿತಾ ಇದ್ದೀವಿ. ನಾನು ಹೇಳಿದೆ ಭಾವನಾತ್ಮಕವಾಗಿ ಆತುಕೊಳ್ಳುವಿಕೆ ಏನಿದೆಯಲ್ಲ, ಹೌದು, ನಾವು ಜೀವಕ್ಕೆ ಅಥವಾ ನೆಲಕ್ಕೆ ಅಂಟಿ ಬೆಳೀತಾ ಇರೋರು, ಹಾಗಾಗಿ ನಾವು ಹೃದಯ ಹೊತ್ತು ಅಲಿತಾ ಇರುವಂಥವ್ರು.
ಆ ಬಿಕ್ಕು ಅಪ್ಪಿದ ಘಮಲು, ದಾಸಿಯ ಮಗನ ಮಂಟಪ, ಸಾಹೇಬ ತುಂಬಿದ ಸ್ವಾಭಿಮಾನ, ಇವಿಷ್ಟ ನಮ್ಮೆಲ್ಲರ ಆಸ್ತಿ. ಒಂದು ಚರಿತ್ರೆಯಲ್ಲಿ ತಾನು ಒಂದು ಕಸುವನ್ನು ಪಡ್ಕೊಳ್ಳೋದಕ್ಕೆ ಏನೆಲ್ಲದರಿಂದ ನಾನು ಪ್ರಯತ್ನ ಪಡ್ತಾ ಇದ್ದೆ ಅದೆಲ್ಲದನ್ನು ಜೊತೆಗೆ ಇರಿಸ್ಕೊಂಡಿದ್ದೀನಿ ಅಂತ ಆ ಬಿಕ್ಕು ಅಪ್ಪಿದ ಘಮಲು. ಆ ಬಿಕ್ಕು ಅಂತಂದರೆ ಇಲ್ಲಿ ಆ ಬುದ್ಧನನ್ನು ಮತ್ತು ಅಂಬೇಡ್ಕರನ್ನ ಎರಡೂ ವಿಚಾರಗಳನ್ನು ನಾವು ನೆನಪು ಮಾಡ್ಕೊಳ್ಳೋದೇ ಆದರೆ, ಯಾವ ಸಾಮ್ರಾಜ್ಯವನ್ನು ತೊರೆದು ಗೌತಮ ಬುದ್ಧ ನಡೆದು ಹೋದ್ರಲ್ಲ ಒಂದು ಬಿಡುಗಡೆಯ ಕಡೆಗೆ, ಒಂದು ಹೊಸ ದಾರಿಯನ್ನು ಹೊಸ ಬೆಳಕನ್ನು ಹುಡುಕೋದ್ರ ಕಡೆಗೆ, ಅಂಥ ಒಂದು ಆ ಒಬ್ಬ ಮಹಾನ್ ಬಿಕ್ಕು ಅಪ್ಪಿದ ಘಮಲು ನಮ್ಮ ಜೊತೆ ಇದೆ. ದಾಸಿಯ ಮಗನ ಮಂಟಪ, ಏನು ಹನ್ನೆರಡನೇ ಶತಮಾನದ ವಚನ ಸಾಹಿತ್ಯದ ಸಂದರ್ಭದಲ್ಲಿ ಒಂದು ಸಾಮಾಜಿಕ ಕ್ರಾಂತಿಯನ್ನು ಕಾಣ್ತೀವಲ್ಲ, ಅಂಥ ದಾಸಿಯ ಮಗನ ಮಂಟಪ. ಬಸವಣ್ಣನವರು ತನ್ನನ್ನು ತಾನು ದಾಸಿಯ ಮಗ ಅಂಥೇಳಿ ವಚನಗಳಲ್ಲಿ ಹೇಳ್ಕೊಳ್ತಾರಲ್ಲ, ಹಾಗೆ ಆ ದಾಸಿಯ ಮಗನ ಮಂಟಪ ನಮ್ಮ ಆಸ್ತಿ, ಸಾಹೇಬರು ತುಂಬಿದ ಸ್ವಾಭಿಮಾನ ನಮ್ಮ ಆಸ್ತಿ, ಇವಿಷ್ಟೇ ಅಂಥೇಳಿ ತಮ್ಮ ಸಾಂಸ್ಕೃತಿಕ ಪರಂಪರೆಯಿಂದ ಹೆಕ್ಕಿ ತಗೊಂಡಿರ್ತಾರೆ. ಹೂವಿರ ಹೂವಿನ ಪರಿಮಳದಂಥವರು ಅಸ್ಪೃಶ್ಯರೆಂದು ಹೀಗಳೆದು ಧರ್ಮಶಾಸ್ತ್ರಗಳ ಒದ್ದು ಇಲ್ಲಿ ಕೇರಿಯಲ್ಲೇ ನೆಲೆ ನಿಂತವರು. ನಾವು ಇಲ್ಲೇ ನೆಲೆ ನಿಲ್ತಾ ಇದೀವಿ, ನಮ್ಮ ಅಸ್ಮಿತೆಯನ್ನು ನಾವು ಇಲ್ಲಿಂದನೇ ಹುಟ್ಕೋತೀವಿ, ನಮಗೆ ಯಾವುದೋ ಕೀಳರಿಮೆಯೂ ಇಲ್ಲ, ನಾವು ಅದನ್ನೆಲ್ಲ ಮೀರಿದ್ದಾಗಿದೆ, ಪ್ರಜ್ಞಾವಂತ ಹೊಸ ತಲೆಮಾರುಗಳು ಬಂದಿದ್ದಾಗಿದೆ. ಹಾಗಾಗಿ ನಾವು ಕೇರಿಯಲ್ಲೇ ನಿಂತವರು ಅನ್ನುವಂಥ ಒಂದು ಅಸ್ಮಿತೆಯನ್ನು ಅಲ್ಲಿ ತೋರಿಸ್ತಾ ಹೋಗ್ತಾರೆ. ಹೌದು, ನಾವು ದಲಿತರು, ನಮ್ಮದೇ ಹಣೆ ಬರಹ ಬರೆದುಕೊಳ್ಳುವವರು. ಇದೊಂದು ಅಸ್ಮಿತೆಯ ಒಂದು ಏರು ಎತ್ತರವನ್ನು ನಾವಿಲ್ಲಿ ಗಮನಿಸ್ಬೋದು. ನಮ್ಮದೇ ಹಣೆ ಬರಹವನ್ನು ಬರೆದುಕೊಳ್ಳುವವರು ನಮ್ಮ ಮುಟ್ಟಿ ಮನುಷ್ಯರಾಗಬಹುದು, ಸಂಕರಗೊಂಡು ಮನುಷ್ಯತ್ವಕ್ಕೆ ಏರಬಹುದು. ನಾವೀಗಾಗಲೇ ಮಣ್ಣಿಗಂಟಿದ ನಮ್ಮ ಬದುಕಿನಲ್ಲಿ ನಾವು ಹೃದಯ ಹೊತ್ತವರಾಗಿ ಒಂದು ಮಾನವೀಯ ಸೆಲೆಗಳ ಜೊತೆ ಇದ್ದೀವಿ. ಹಾಗಾಗಿ ನಾವು ಮನುಷ್ಯರು, ಸಂಕರಗೊಂಡು ನೀವೂ ಮನುಷ್ಯತ್ವಕ್ಕೆ ಏರಬಹುದು. ಒಂದು ಅಸ್ಮಿತೆಯ ದೃಢೀಕರಣವನ್ನು ಇದು ಕೊಡ್ತಾ ಹೋಗುತ್ತೆ. ಸೊ ಮನುಷ್ಯತ್ವದ ಬೇರೆ ಮಜಲುಗಳನ್ನು ತೋರಿಸುವ ಶಕ್ತಿಯನ್ನು ಇದು ಪಡ್ಕೊಳ್ತಾ ಹೋಗುತ್ತೆ. ಕುದಿವ ಕಣ್ಣೀರೂ ಅಷ್ಟೇ ಆವೇಶದ ಪದ್ಯವಾಗಿ ತಮ್ಮವರ ಕಥಾನಕಗಳನ್ನು ಬೇರೆ ಬೇರೆ ಸನ್ನಿವೇಶಗಳನ್ನು ಜೋಡಿಸ್ತಾ ಅದು ಸಾಗ್ತಾ ಹೋಗುತ್ತೆ. ನನಗೊಂದು ಹೆಸರಿಡಿ, ಇದೊಂದು ವಿಭಿನ್ನ ವ್ಯಂಗ್ಯವನ್ನು ನಮ್ಮ ಮುಂದೆ ತೆರೆದಿಟ್ಬಿಡುತ್ತೆ. ಬಹಳಷ್ಟು ಪದ್ಯಗಳನ್ನು ಓದ್ತಾ ಇದ್ದಾಗ ಅಸ್ವಸ್ಥಗೊಂಡೆ ನಿಜವಾಗ್ಲೂ. ಆಮೇಲೆ ಒಂದಿನ ಆ ಪದ್ಯಗಳನ್ನು ತೆಗೆದು ನನಗೆ ಓದೋದಕ್ಕಾಗಲಿಲ್ಲ. ಯಾವುದು ಅಂತಂದರೆ ಜೀವಂತ ಶವ ಅಂತ ಒಂದು ಪದ್ಯ ಇದೆ, ಅದು ಅದಾದಮೇಲೆ ಹೇಳ್ತೇನೆ ನಾನು. ಸೊ ಹೀಗೆ ನನಗೊಂದು ಹೆಸರಿಡಿ ಅನ್ನುವಂಥ ವ್ಯಂಗ್ಯ ಇದೆಯಲ್ಲ, ಆ ವ್ಯಂಗ್ಯ ನೀವು ಕೊಟ್ಟಿರುವ ಐಡೆಂಟಿಟಿ ಏನಿದೆಯಲ್ಲ ಅದು ನಾನಲ್ಲ. ನನ್ನ ತಾಯಿಯ ಗರ್ಭದಲ್ಲಿ ನಾನು ಜೀವಾಡುವುದಕ್ಕೆ ಮುಂಚೆಯೇ ನೀನು ನಮಗಿತ್ತಂಥ ಒಂದು ಐಡೆಂಟಿಟಿ, ಅದರಲ್ಲಿ ನಮಗೆ ಸಮ್ಮತಿ ಇಲ್ಲ, ಅದರಲ್ಲಿ ಎಲ್ಲಿ ಹೋದಾಗಲೂ ಅದೇ ಐಡೆಂಟಿಟಿಯಿಂದ ಗುರುತಿಸ್ತೀರ. ನನಗಾಗಿ ಆ ಹೆಸರು ಬೇಕಾಗಿಲ್ಲ, ಬೇರೆ ಹೆಸರು ಕೊಡಿ, ನನ್ನದೇ ಆದಂಥ ಒಂದು ಐಡೆಂಟಿಟಿಯ ಹೆಸರು ನನಗೆ ಬೇಕಾಗಿದೆ, ಅದು ಇಲ್ವಾ ನಿಮ್ಮ ಹತ್ರ, ನೀವು ಮನುಷ್ಯರಾ ಅಂಥೇಳಿ ಅದು ಪ್ರಶ್ನೆಯನ್ನು ಮಾಡುತ್ತೆ.
ಅದಾದಮೇಲೆ ಹಸಿವಿಗೂ ಹಲ್ಲಿದೆ, ಎಷ್ಟು ಅಂತ ಹಸಿವನ್ನು ಶೋಷಣೆಯನ್ನು ಸಹಿಸ್ಕೊಳ್ತಾ ಹೋಗೋದು, ಆ ಹಸಿವಿಗೂ ಹಲ್ಲಿದೆ ಮಾರಾಯರೇ ಅನ್ನುವಂಥ ಒಂದು ಎಚ್ಚರವನ್ನು ಆ ಒಂದು ಕವಿತೆ ಕೊಡ್ತಾ ಹೋಗುತ್ತೆ. ಇನ್ನು ಅಸ್ಮಿತೆಯ ಪದ್ಯಗಳು ಬಹಳ, ಈ ಅಸ್ಮಿತೆಯ ಪದ್ಯಗಳು ಮೊದಲನೇದಾಗಿ ಸ್ವಾಭಿಮಾನಿ ಅನ್ನುವಂಥ ಒಂದು ಪದ್ಯ. ಅದು ನೀನು ದೇವಾಲಯಕ್ಕೆ ಬಾ ಅಂದಾಗ ಬರಬೇಕು, ಹೋಗು ಅಂದಾಗ ಹೋಗಬೇಕು, ನೀ ಹೇಳಿದಾಗ ಬರೋಕ್ಕೆ ಬೇಡ ಅಂತ ಅಂದಾಗ ಹೋಗೋಕ್ಕೆ ನಾನೇನು ಗುಲಾಮ ಅಂತ ತಿಳಿದಿದ್ಯಾ ಅಂಥೇಳಿ ಅದು ನೇರವಾಗಿ ಪ್ರಶ್ನೆಯನ್ನು ಮಾಡುತ್ತೆ. ಮತ್ತು ನಾನು ಬುದ್ಧನ ಈ ಒಂದು ಧರ್ಮದಲ್ಲಿ ಲೀನವಾಗ್ತೀನಿ, ನನ್ನಲ್ಲೇ ನಾನು ಒಂದು ಬೆಳಕನ್ನು ಕಂಡುಕೊಳ್ಳೋಷ್ಟು ಸಶಕ್ತತೆಯನ್ನು ನಾನು ಪಡ್ಕೊಂಡಿದ್ದೀನಿ ಅಂಥೇಳಿ ಆ ಸ್ವಾಭಿಮಾನ ಕವಿತೆ ಹೇಳುತ್ತೆ. ಇನ್ನು ಕನ್ನಡತನದ ಒಂದು ಐಡೆಂಟಿಟಿಯ ಪ್ರಶ್ನೆಗೆ ಬಂದಾಗ, ಯಾವ ಒಂದು ಸಾಂಸ್ಕೃತಿಕವಾಗಿ ಈಗಾಗಲೇ ಪ್ರಬಲವಾಗಿದ್ದ ಸಮುದಾಯದವರು ಆ ಭಾಷೆಯನ್ನು ಯಾವ್ಯಾವ ಅರ್ಥದಲ್ಲಿ ಬಳಸಿದ್ರು ಅವುಗಳನ್ನೆಲ್ಲ ಆಯಾಮಗಳನ್ನು ಮೀರಿ ನಮ್ಮದೇ ಆದಂತಹ ಒಂದು ಆಯಾಮದಲ್ಲಿ ಕನ್ನಡವನ್ನು ಕಂಡುಕೊಳ್ಳುವಂಥ ಕೆಲಸ. ಆ ಒಂದು ಪದ್ಯದಲ್ಲಿ ಕನ್ನಡ ಅಂತಂದರೆ ಕೊರಬಾಡು ಅನ್ನುವ ಹಾಗೆ ಹೊಸ ಒಂದು ಆಯಾಮದಲ್ಲಿ ಅದನ್ನು ತಂದು ನಿಲ್ಲಿಸ್ತಾ ಹೋಗ್ತಾರೆ. ನಮ್ಮ ಆಹಾರ ಸಂಸ್ಕೃತಿ ಮತ್ತು ಭಾಷೆ ಇವೆರಡರ ನಡುವಿನ ರಾಜಕಾರಣವನ್ನು ಮುರಿದು ಕಟ್ಟುವಂಥ ಕೆಲಸಗಳನ್ನು ನಾವು ಹಲವು ಪದ್ಯಗಳಲ್ಲಿ ಗುರುತಿಸ್ಬೋದು. ಇನ್ನು ಹೊಲೆಮಾದಿಗರ ಹೋಟೆಲ್ಲು ಇಪ್ಪತ್ತೊಂದನೇ ಶತಮಾನದವರು, ಈ ಕವಿತೆಗಳು ಅಷ್ಟೇ. ಹತ್ತೊಂಬತ್ತನೇ ಶತಮಾನದಲ್ಲಿ ಯಾರಿದ್ರು ಅವ್ರು ಏನು ತಗ್ಗಿ ಬಗ್ಗಿ ನಡೀತಾ ಶೋಷಣೆಗೆ ಹ್ಞೂ ಅಂತ ಅಂದು ಮುನ್ಸಾಗ್ತಾ ಇದ್ರು, ಹಾಗಲ್ಲ ಇಪ್ಪತ್ತನೇ ಶತಮಾನದವರು ಹಾಗೂ ಅಲ್ಲ, ನಾವು ಇಪ್ಪತ್ತೊಂದನೇ ಶತಮಾನದವರು, ನಾವು ಎಚ್ಚೆತ್ತ ಪ್ರಜ್ಞೆಯವರು ಅನ್ನುವಂಥ ಒಂದು ಆತ್ಮಬಲವನ್ನು ಎತ್ತಿ ಹಿಡಿಯುವಂಥ ಕವಿತೆಗಳನ್ನು ನಾವು ಅಸ್ಮಿತೆಯ ಪದ್ಯಗಳ ಹಿನ್ನೆಲೆಯಲ್ಲಿ ಗುರುತಿಸ್ತಾ ಹೋಗ್ಬೋದು. ಇನ್ನು ವರ್ತಮಾನಕ್ಕೆ ಸ್ಪಂದಿಸುವಂತಹ ಸಾಕಷ್ಟು ಕವಿತೆಗಳನ್ನು ನಾವಿಲ್ಲಿ ಗುರುತಿಸ್ತಾ ಹೋಗ್ಬೋದು. ಹಿಂದೂ ನಾವೆಲ್ಲ ಒಂದು, ಯಾವ ಅಜೆಂಡಾವನ್ನು ಬಿಡಿಸಿ ಆ ವ್ಯೂಹ ಹೇಗಿರುತ್ತೆ ಅಂಥೇಳಿ ಸನ್ನಿವೇಶಗಳ ಕಥಾನಾತ್ಮಕವಾದಂಥ ಒಂದು ಹೆಣಿಗೆಯ ಮೂಲಕ ಆ ಓದುಗರಿಗೆ ಅದನ್ನ ಹೇಳ್ತಾ ಹೋಗ್ತಾರೆ. ಹೊಸದಾಗಿ ಅದನ್ನು ಓದುವವರೆಗೂ ಅರ್ಥ ಆಗಬೇಕು, ಈಗಾಗಲೇ ಗೊತ್ತಿರೋರ್ಗೂ ಅದು ಸ್ಪಷ್ಟವಾಗಬೇಕು. ಹೀಗೆ ಹಿಂದೂ ನಾವೆಲ್ಲ ಒಂದು, ಆ ಅಜೆಂಡಾ ಎಷ್ಟು ಏನು ಅಮಾನವೀಯ ಆಗಿರುವಂಥದ್ದು ಅನ್ನುವ ನೆಲೆಯಲ್ಲಿ ನಮಗೆ ಅದನ್ನು ತೋರಿಸ್ತಾ ಹೋಗುತ್ತೆ. ಇನ್ನು ಬಹುತ್ವ ಅನ್ನುವಂಥ ಇನ್ನೊಂದು ಪದ್ಯ ಈಗ ನಮಗೆ ಅಗತ್ಯವಿರುವಂಥದ್ದನ್ನು ಸೂಚಿಸ್ತಾ ಹೋಗುತ್ತೆ. ಬಹುತ್ವದ ನೆಲೆಯನ್ನು ನಾವು ಗ್ರಹಿಸಿದ್ದೀವಿ, ಆ ಬಹುತ್ವ ಅನ್ನುವಂಥದ್ದು ನಮ್ಮ ಶಕ್ತಿಯಾಗಬೇಕು ಅನ್ನುವ ಹಿನ್ನೆಲೆಯಲ್ಲಿ ಆ ಬಹುತ್ವದ ಅರಿವನ್ನು ಮಾಡಿಸುವಂಥ ಪದ್ಯವನ್ನು ನಾವಿಲ್ಲಿ ಕಾಣ್ತಾ ಹೋಗ್ಬೋದು. ಇನ್ನು ಯುದ್ಧ ಅನ್ನುವಂಥದ್ದು ಯುದ್ಧ ವಿರೋಧಿ ನೆಲೆಯಲ್ಲಿ ನಿಲ್ಲುವಂಥ ಕವಿತೆಯಾಗಿ ಬರುತ್ತೆ. ಇನ್ನು ಆಯುಧ ಅನ್ನುವಂಥದ್ದು ಬಹಳ ವಿಶಿಷ್ಟವಾದ ವಿಶಿಷ್ಟ ರೂಪಕಗಳ ಮೂಲಕ ನಮ್ಮ ಗಮನವನ್ನು ಸೆಳೆಯುತ್ತೆ ಆಯುಧ ಕವಿತೆ.
ಆಯುಧ ಇಲ್ಲಿ ಏನು ಹೇಳಕ್ಕೆ ಹೊರಟಿದ್ದಾರೆ ಅಂತಂದರೆ, ಒಂದು ಜೀವ ಸಂವೇದನೆ ಮರೆತಿದ್ದಾನೆ ಮನುಷ್ಯ. ಆದರೆ ಅಕಸ್ಮಾತ್ ಆ ಆಯುಧಗಳಿಗೆ ಆ ಜೀವ ಸಂವೇದನೆ ಅನ್ನೋದು ಇದ್ದಿದ್ರೆ ಹೇಗೆ ವರ್ತಿಸ್ತಾ ಇದ್ವು ಅನ್ನೋದನ್ನ ಅಲ್ಲಿ ಕಟ್ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಹೋಗ್ತಾರೆ. ಅಲ್ಲಿ ಗಾಳಿಯಲ್ಲಿ ತೂರಿ ಬಿಡುವ ಕ್ಷಿಪಣಿಗಳಿಗೆ ಜೀವ ಬಂದಿದ್ದರೆ ಆಗಸದಲ್ಲಿಯೇ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದವೇನೋ. ಇಲ್ಲಿ ಹೆತ್ತವರ ಕೈಯಲ್ಲಿ ಹಗ್ಗ ಕುಡಿ ಗಂಟಲು ಉಸಿರಾಡಲೆಂದು ಹರಿದು ಬಿಡು ಬೀಳುತ್ತಿತ್ತೋ ಏನೋ. ಅಲ್ಲಿ ನಡುರಾತ್ರಿಯಲ್ಲಿ ಹಾರಿ ಬಿಡುವ ಬಾಂಬುಗಳಿಗೆ ರೆಕ್ಕೆ ಬಂದಿದ್ದರೆ ಹಾರುತ್ತಲೇ ಜೀವ ಬಿಡುತ್ತಿದ್ದವೇನೋ. ಅಲ್ಲಿ ಮುಂಜಾವು ಸುರಿಸುವ ಬುಲೆಟ್ಗಳಿಗೆ ಮಾತು ಬಂದಿದ್ದರೆ ಓಡಿ ಹೋಗಿ ಓಡಿ ಹೋಗಿ ದಾರಿ ಬಿಡಿ ಎಂದು ಕೂಗುತ್ತಿದ್ದವೇನೋ. ಹೀಗೆ ಕಡೆಯದಾಗಿ ಅವರು ಹೀಗೆ ಒಂದು ಅಂತ್ಯವನ್ನು ಆ ಒಂದು ಪದ್ಯಕ್ಕೆ ಕೊಡ್ತಾ ಹೋಗ್ತಾರೆ, ನಿಲುವನ್ನು ತಳಿತಾ ಹೋಗ್ತಾರೆ. ಏನು ಮಾಡುವುದು? ಆಯುಧಗಳ ಬಿಡದೆ ಬಳಸುವ ಅವರೆದೆಗೂಡಲ್ಲಿ ಹೃದಯವನ್ನು ಹೇಗೆ ಬಿತ್ತುವುದು? ಹೃದಯಹೀನರು, ಅವರ ಎದೆಗೆ ನಾವು ಈ ಹೃದಯವನ್ನು ಯಾವ ಕಸುವನ್ನು ಪಡೆದುಕೊಂಡು ನಾವು ನಮ್ಮ ಅಸ್ಮಿತೆಗಳನ್ನು ಪಡ್ಕೊಳ್ತಾ ಬೆಳೀತಾ ಇದ್ದೀವಲ್ಲ, ಈ ಒಂದು ಹೃದಯವನ್ನು, ಮಾನವೀಯ ಮೌಲ್ಯದ ಈ ಹೃದಯವನ್ನು ಹೇಗೆ ತಗೊಂಡು ಹೋಗಿ ನಾವು ಬಿತ್ತೋದು ಅನ್ನುವ ಹಾಗೆ ಆ ಆಯುಧ ಪದ್ಯ ಹೊಸ ರೀತಿಯಲ್ಲಿ ನಮಗೆ ಬಿಚ್ಕೊಳ್ತಾ ಹೋಗುತ್ತೆ. ಇವನ್ನ ಜೀವಂತ ಶವ ಅನ್ನುವಂಥ ಪದ್ಯ ಬಹಳ ಕಾಡುತ್ತೆ. ಯಾಕೆ ಅಂತಂದರೆ ಒಬ್ಬ ಕವಿ ಒಂದು ದಿನ ಮನೆಯಲ್ಲಿ ಸುಮ್ಮನೆ ಇರ್ತಾರೆ, ಅಲ್ಲಿ ಯಾವ ಪೀಠೋಪಕರಣಗಳು ವಸ್ತುಗಳು ಬಿದ್ದ ಹಾಗೆ ತಾನೂ ಬಿದ್ಕೊಂಡಿದ್ದೀನಿ, ಆದರೆ ನಾನು ಶವವಾಗಿದ್ದೀನಿ, ಯಾರೋ ನನ್ನನ್ನು ಕೊಂದಿದ್ದಾರೆ, ಶತ್ರುವನ್ನು ಶಪಿಸ್ತಾ ಇದ್ದೀನಿ. ಮಾರನೇ ದಿನ ಆಯಿತು, ನಿದ್ದೆಗೆ ಜಾರಿದ್ದಾಯಿತು, ಮಾರನೇ ದಿನ ಆಯಿತು, ಶತ್ರುನೂ ಜೀವಂತ, ನಾನು ಜೀವಂತ. ಅಲ್ಲಿ ಶತ್ರು ಸಾಯ್ತಾ ಇಲ್ಲ, ಶ ಶತ್ರುತ್ವ ಮುಗಿತಾ ಇಲ್ಲ, ನನಗೂ ಬಿಡುಗಡೆ ಇಲ್ಲ. ಹಾಗೆ ಒಂದು ಜೀವಂತ ಶವ ಅನ್ನುವಂಥ ಒಂದು ಪದ್ಯ ನಮ್ಮನ್ನು ಕಲಕಿ ಬಿಡುತ್ತೆ. ಇನ್ನು ದಲಿತ ಸಾಹಿತ್ಯ ಸಂವೇದನೆ ಕೇವಲ ಸಿಟ್ಟಿನ, ಸಂಘರ್ಷದ, ಕಹಿ ನೆನಪುಗಳ ಧ್ವನಿ ಮಾತ್ರ ಅಲ್ಲ, ಅದು ವಾಸ್ತವವಾಗಿ ಅದರ ಗುರಿ ಸಹಮತದಿಂದ ಕೂಡಿದ ಸಹಬಾಳ್ವೆಯೇ ಆಗಿದೆ ಅನ್ನೋದನ್ನು ನಾವು ಬಹಳ ಪದ್ಯಗಳಲ್ಲೂ ಸಹ ಅದನ್ನು ಗಮನಿಸ್ತಾ ಹೋಗ್ಬೋದು. ಸೊ ಅದು ಕಡೆಯದಾಗಿ ಒಂದು ಪದ್ಯ ಅದಕ್ಕೆ ಪೂರಕವಾಗಿದೆ. ಬಾ ಬಾ ಕಟ್ಟುವುದೇನಾದರೂ ಇದ್ದರೆ ದಯಮಾಡಿ ಬಾ, ಕೆಡವಿ ಕಟ್ಟುವುದಿದ್ದರೂ ಬಾ, ಕೆಡವಿ ಕಟ್ಟಿ ಮತ್ತೆ ಕೆಡವುದಾದರೂ ಬಾ.
ಕೇವಲ ಕೆಡವಿ ಓಡುವ ಇಚ್ಛೆ ಇದ್ದರೆ ಕ್ಷಮಿಸು, ನೀನು ತಪ್ಪಾದ ವಿಳಾಸಕ್ಕೆ ಬಂದಿರುವೆ, ಮುಂದೆ ಹೋಗಿ ಬಾ. ಮತ್ತನ್ನೇನಾದರೂ ಕಟ್ಟಲೇಬೇಕೆನಿಸಿದರೆ ಬಾ, ಬಾಗಿಲು ಸದಾ ತೆರೆದಿರುತ್ತದೆ, ನಾನಲ್ಲೇ ನಿಂತಿರುತ್ತೇನೆ. ಸದಾ ತೆರೆದ ಬಾಗಿಲು ಸಹಬಾಳ್ವೆಗೆ, ಸೋದರತ್ವಕ್ಕೆ. ಸೊ ಹಾಗಾಗಿ ಅದನ್ನು ಗ್ರಹಿಸ್ಕೊಳ್ಳಿ ಅನ್ನೋದನ್ನು ಅದು ಬಹಳ ಚಂದವಾಗಿ ಪ್ರತಿಪಾದಿಸುತ್ತೆ. ಇನ್ನು ಇವರ ಪದ್ಯಗಳಲ್ಲಿ ಕಾಡುವಂಥದ್ದು ಅವರಿಗೆ ವಿಶೇಷವಾಗಿ ಚಪ್ಪಲಿಯ ರೂಪಕ ಕಾಡುವುದನ್ನು ನಾನು ಗಮನಿಸಿದ್ದೇನೆ. ನಾನಿನ್ನೂ ತೊಟ್ಟೇ ಇರಲಿಲ್ಲ, ನಾವೇನು ಮಾಡುವಂಥ ಹಂತದಲ್ಲೇ ಇದ್ವಿ, ನೀವೆಲ್ಲ ತೊಟ್ಕೊಂಡು ಮೆರೆದ್ರಿ. ಸೊ ನಾವು ತೊಡುವಂಥ ಸ್ಥಿತಿಗೆ ಈಗ ಬಂದಿದೆ. ಮತ್ತೆ ಮತ್ತೆ ಆ ಚಪ್ಪಲಿಯ ರೂಪಕ ಬರ್ತಾನೆ ಹೋಗುತ್ತೆ, ಅದನ್ನು ತೊಡಬೇಕು ಅಂತ ಅನಿಸುತ್ತೆ. ಜೀವಂತ ಶವ ಪದ್ಯದಲ್ಲೂ ಆ ಒಂದು ಸಾಲು ಬರುತ್ತೆ, ಮತ್ತೆ ನಾನು ಅದನ್ನು ತೊಡಬೇಕು ಅಂತ ಅನಿಸುತ್ತೆ. ನಮ್ಮ ಅಸ್ಮಿತೆಯನ್ನು ನಾವು ಮತ್ತೆ ಮತ್ತೆ ಕಂಡ್ಕೋಬೇಕು ಅಂತ ಅನಿಸುತ್ತೆ ಅನ್ನುವ ಹಾಗೆ ಚಪ್ಪಲಿಯ ರೂಪಕ ಮತ್ತೆ ಮತ್ತೆ ಅವರ ಕವಿತೆಗಳಲ್ಲಿ ಬರ್ತಾ ಹೋಗುತ್ತೆ. ಇನ್ನು ಪದ್ಯಗಳು ಹೇಳೋದಾದರೆ, ಮೊದಲನೇ ಕವನ ಸಂಕಲನ ಆಗಿದ್ರಿಂದ ಒಂದು ಕೆಲವು ತುಂಡಾದಂತಹ ಸಾಲುಗಳು ಇದ್ದ ಹಾಗೆ ಅನಿಸುತ್ತೆ. ಮತ್ತು ಭಾಷೆಯ ಕಸುವನ್ನು ಇನ್ನೊಂದು ಸ್ವಲ್ಪ ಕಟ್ಕೋಬೇಕು, ಕಟ್ಕೊಳ್ಳುವಂಥ ದಾರಿನಲ್ಲೇ ಇದ್ದಾರೆ ಅಂತ ಹೇಳುವಂತ ಅನಿಸುತ್ತೆ. ಮತ್ತು ಸ್ತ್ರೀಪರ ಧ್ವನಿ ಯಾವುದೋ ಒಂದೇ ಒಂದು ಪದ್ಯದಲ್ಲಿ ಕಂಡು ಬರುತ್ತೆ, ಆದರೆ ಅಂಥದ್ದೊಂದು ಸ್ತ್ರೀಪರ ಧ್ವನಿ ಇನ್ನೂ ದಿಟ್ಟವಾಗಿ ಕವಿಯಲ್ಲಿ ಮೂಡಲಿ ಅನ್ನೋದನ್ನು ಆಶಿಸ್ತೀನಿ. ಹೀಗೆ ನನಗೊಂದು ಅವಕಾಶವನ್ನು ಕವಿತೆಗಳನ್ನು ಕುರಿತು ಮಾತನಾಡೋದಕ್ಕೆ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ಸೂಚಿಸ್ತೇನೆ.